Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶನಿಗೆ ಪ್ರಿಯವಾದ ಕಡಲೆಯಿಂದ ಹೇಗೆ ಒಂದು ಸುಂದರವಾದ ಹಾರನ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಈ ಕೆಂಪು ಕಡಲೆ ಏನಿರತ್ತೆ ಅದನ್ನು ನೆನೆಸಿ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮೊಳಕೆ ಬಂದ ಮೇಲೆ, ಅಂದರೆ ಇದರಲ್ಲಿ ಎಲ್ಲದೂ ಮೊಳಕೆ ಬಂದಿಲ್ಲ, ಕೆಲವೊಂದು ಮಾತ್ರ ಮೊಳಕೆ ಬಂದಿದೆ, ಇನ್ನೊಂದು ಇನ್ನೊಂದಿಷ್ಟು ಚಿಕ್ಕ ಚಿಕ್ಕ ಮೊಳಕೆ ಬಂದಿದೆ. ಕೆಲ್ ಅದನ್ನ ನೋಡಿ, ನೆನ್ ಮೊಳಕೆ ಬಂದ ಮೇಲೆ ಒಂದು ಬಟ್ಟೆ ಮೇಲೆ ಹರಗಿ ಇಟ್ಕೊಂಡ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗತ್ತೆ. ಆವಾಗ ನಮಗೆ ಹಾರನ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿ ದಾರನ ಹೀಗೆ ಸೂಜಿಗೆ ಹಾಕಿಟ್ಕೊಂಡಿದ್ದೀನಿ. ಹೀಗೆ ಮೊಳಕೆ ಬಂದಿರೋ ಕಡಲೆಕಾಳನ್ನು ಹೀಗೆ ಸೂಜಿಗೆ ಹಾಕ್ತಾಯಿದ್ದೀನಿ. ಹೀಗೆ ನೋಡಿ, ದಾರ ಒಂದಿಷ್ಟುದ್ದ ನಾನು ಹಾಗೆ ಬಿಟ್ಕೊಂಡು ಹಾಕ್ತಾ ಹೋಗ್ತಾ ಇದ್ದೀನಿ. ಅಂದರೆ ನೋಡಿ, ಹೀಗೆ ಬರಬೇಕು, ಮೊಳಕೆ ಬಂದಿರೋದು ಹೊರಭಾಗಕ್ಕೆ ಬಂದಿರಬೇಕು. ಹಾಗೆ ಸೂಜಿಗೆ ಕಡಲೆ ನೆಂದಿರೋ ಕಡಲೆಕಾಳನ್ನು ಹಾಕ್ಕೊಂಡು ಹೋಗಬೇಕು. ನೋಡಿ, ಕಡಲೆಕಾಳನ್ನು ಹೀಗೆ ಇಟ್ಕೊಂಡು ಕಡಲೆಕಾಯಿನ ಹೀಗೆ ಅಂದರೆ ಸ್ವಲ್ಪ ಪ್ರೆಸ್ ಮಾಡಿ ಹಾಕಬೇಕಾಗತ್ತೆ ಸೂಜಿನ, ಸ್ವಲ್ಪ ಗಟ್ಟಿ ಇರತ್ತಲ್ಲ ಹಾಗಾಗಿ. ನೋಡಿ, ದಾರಕ್ಕೆ ಹಾಕಿದ ಮೇಲೆ ಈ ರೀತಿ ಕಾಣಿಸುತ್ತೆ.
ಇವಾಗ ನಾನು ಇದಿಷ್ಟು ಕಾಳನ್ನು ಹೀಗೆ ಸೂಜಿಗೆ ಹಾಕಿಬಿಟ್ಟು ದಾರಕ್ಕೆ ಪೋಣಿಸ್ಕೋತಾ ಇದ್ದೀನಿ. ಈ ಕಡಲೆಕಾಳು ಏನಿರುತ್ತೆ ಇದು ಮೊಳಕೆ ಬರೋದು ಸ್ವಲ್ಪ ಲೇಟು, ಬೇರೆ ಕಾಳುಗಳ ಥರ ಅಲ್ಲ. ಮತ್ತು ನೆನೆಸಿ ತುಂಬ ಒಂದು ಎರಡು ಮೂರು ದಿನ ನಾವು ಹಾಗೆ ಇಟ್ಟರು ಲೋಳೆ ಲೋಳೆ ಥರ ಆಗಿಬಿಡತ್ತೆ. ಹಾಗಾಗಿ ಮೊಳಕೆ ಬಂದ ತಕ್ಷಣ ನಾವು ಹೀಗೆ ಆರು ಹಾಕ್ಕೊಬಿಡಬೇಕು ಬಟ್ಟೆ ಮೇಲೆ. ಆವಾಗ ನಮಗೆ ಚೆನ್ನಾಗಿ ನೀರಿನಂಶ ಡ್ರೈ ಆದರೆ ಲೋಳೆ ಅಂಶನೂ ಸಹ ಇರಲ್ಲ. ನೋಡಿ, ಹೀಗೆ ಬರುತ್ತೆ. ಇದೇ ರೀತಿಯಲ್ಲಿ ನಾನು ದಾರಕ್ಕೆ ಪೋಣಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಲೈನ್ ಫುಲ್ ಈ ರೀತಿಯಾಗಿದೆ. ಹೀಗೆ ಇದೇ ರೀತಿಯಲ್ಲಿ ನಾನು ಇನ್ನು ಎರಡು ಲೈನ್ನ ತಗೊಂಡಿದ್ದೀನಿ. ಅಂದರೆ ಈ ದಾರ ಎಲ್ಲ ಒಂದೇ ಸೈಜಲ್ಲಿ ಬರಬೇಕು ಹಾಗೆ. ನೋಡಿ, ಹೀಗೆ ಇದು ಒಂದು ಲಾಂಗ್ ಬರುತ್ತೆ, ಮತ್ತು ಇದು ಅದಕ್ಕಿಂತ ಸ್ವಲ್ಪ ಶಾರ್ಟ್ ಬರುತ್ತೆ. ಇನ್ನೊಂದು ನೋಡಿ, ಹೀಗೆ ಫುಲ್ ಶಾರ್ಟ್ ಬರುತ್ತೆ. ಒಟ್ಟು ಮೂರು ಲೇಯರಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಮೂರು ದಾರನೂ ಸೇರಿಸ್ಬಿಟ್ಟು ನಾನೊಂದು ನಾಟನ್ನು ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಮೂರು ಲೇಯರ್ನ ಕಡಲೆಕಾಳಿನ ಹಾರ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇಷ್ಟಾರ್ಥ ಸಿದ್ಧಿಯಾಗುವ ಕಡಲೆಕಾಳಿನ ಹಾರ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಮೊಳಕೆ ಬಂದಿರೋದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಇವತ್ತಿನ ಈ ವಿಡಿಯೋ ನೋಡಿ ನೀವು ಸಹ ಈ ವರ್ಷದ ಹಬ್ಬಕ್ಕೆ ಈ ರೀತಿ ಗ್ರ್ಯಾಂಡ್ ಆಗಿರುವಂತಹ ಸುಲಭವಾದ ಕಡಲೆಕಾಳಿನ ಹಾರವನ್ನು ಮಾಡಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.